ದೊಮ್ಮಸಂದ್ರ ಗ್ರಾಮದ ಧರ್ಮಸಾಗರ ಡಿಎಂಎಂ ಪ್ರೌಢಶಾಲೆ ಹಾಗೂ ಮಧುಕಾಂತ ವಿದ್ಯಾಲಯ ವಿದ್ಯಾರ್ಥಿ ಸಂಘದ ಉದ್ಘಾಟನಾ ಸಮಾರಂಭ ಬೆಳಕು ಕಾರ್ಯಕ್ರಮವನ್ನು ಅಧ್ಯಕ್ಷರು ಬಿವಿ ಗೋಪಾಲರೆಡ್ಡಿ, ಉಪಾಧ್ಯಕ್ಷರು ಇನ್ನು ಉಪಾಧ್ಯಕ್ಷರಾದಂತಹ ಅಂಬುಜಾ ಲಕ್ಷ್ಮೀ ರೆಡ್ಡಿ ಧರ್ಮಸಾಗರ ವಿದ್ಯಾಸಂಸ್ಥೆಯವರಿಂದ ಉದ್ಘಾಟನೆಯನ್ನ ಕೂಡ ಮಾಡಲಾಯಿತು. ಈ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದು ಇನ್ನು ಡಿಎಂಎಂ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳು 2023 ಮತ್ತು 24ನೇ ಸಾಲಿನ 8ನೇ ತರಗತಿ, 9ನೇ ತರಗತಿ ಮತ್ತು 10ನೇ ತರಗತಿಯ ಬಡ ವಿದ್ಯಾರ್ಥಿ 100 ಮಕ್ಕಳಿಗೆ 1.5 ಲಕ್ಷ ಅಂದ್ರೆ 1,50,000 ರೂಪಾಯಿಗಳನ್ನ ಪ್ರೋತ್ಸಾಹಧನ ಕೊಟ್ಟು ಸತ್ಕರಿಸಿದ್ರು.
ಕೊಟ್ಟಿದ್ದಾರೆ, ಬೇಗ ಬರಬೇಕು. ಚನ್ನಬಸು, ಚೇತನ್ ಕುಮಾರ್, ಗುಣಾಶ್ರೀ, ಅಭಿನಯ. ಎಷ್ಟು ಮಕ್ಕಳು ಬರ್ಬೇಕು? ದೀಪ ದೀಪ ಬೇಗ, ಮೇನ್ ದೀಪ. ವಿದ್ಯಾರ್ಥಿಗಳೆಲ್ಲರೂ ಕೂತ್ಕೋಬೇಕು. ಹಿಂದ್ಗಡೆ ಇರತಕ್ಕಂಥ ಹಿರಿಯ ವಿದ್ಯಾರ್ಥಿಗಳು ಎಲ್ಲರೂ ಬನ್ನಿ, ಶಿಕ್ಷಕರೆಲ್ಲರೂ ವೇದಿಕೆ ಮೇಲೆ ಬನ್ನಿ. ಶಿವಕುಮಾರ್ ಕುಮಾರ್, ಗುಣಾಶ್ರೀ, ಕೀರ್ತನ.
ಈ ಕಾರ್ಯಕ್ರಮದಲ್ಲಿ ಹಿರಿಯರೆಲ್ಲರೂ ಮಾತಾಡಿದ್ದಾರೆ. ಮಕ್ಕಳು ಹೇಗೆ ಬೆಳಿಬೇಕು, ಮುಂದೆ ಆ ಒಂದು ಜೀವನ ಹೇಗೆ ರೂಪಿಸ್ಕೊಬೇಕು, ಈ ದೇಶದ ಪ್ರಜೆಯಾಗಿ ಆಗಬೇಕು ಅಂತ ಎಲ್ಲರೂ ದೊಡ್ಡವರು ಹೇಳಿದ್ದಾರೆ. ನಾವು ಕೂಡ ಅದೇ ರೀತಿ ಈ ಶಾಲೆಯಲ್ಲಿ ಓದಿ ಬಂದಿದ್ದೀವಿ. ಈಗೂ ನಾವು ಮಕ್ಕಳಿಗೆ ಮುಂದೆ ಹೇಳೋದು ಇಷ್ಟೇ, ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ದೊಡ್ಡವರು ಗೌರವ ಕೊಡ್ತಾ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳ್ತಾ ಈ ಎರಡು ನನ್ನ ಮಾತನ್ನು. ಈ ಕಾರ್ಯಕ್ರಮದಲ್ಲಿ ಹಿರಿಯರೆಲ್ಲರೂ ಮಾತಾಡಿದ್ದಾರೆ. ಮಕ್ಕಳು ಹೇಗೆ ಬೆಳಿಬೇಕು, ಮುಂದೆ ಆ ಒಂದು ಜೀವನ ಹೇಗೆ ರೂಪಿಸ್ಕೊಬೇಕು, ಈ ದೇಶದ ಪ್ರಜೆಯಾಗಿ ಆಗಬೇಕು ಅಂತ ಎಲ್ಲರೂ ದೊಡ್ಡವರು ಹೇಳಿದ್ದಾರೆ. ನಾವು ಕೂಡ ಅದೇ ರೀತಿ ಈ ಶಾಲೆಯಲ್ಲಿ ಓದಿ ಬಂದಿದ್ದೀವಿ. ಈಗೂ ನಾವು ಮಕ್ಕಳಿಗೆ ಮುಂದೆ ಹೇಳೋದು ಇಷ್ಟೇ, ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ದೊಡ್ಡವರು ಗೌರವ ಕೊಡ್ತಾ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳ್ತಾ ಈ ಎರಡು ನನ್ನ ಮಾತನ್ನು. ಈ ಕಾರ್ಯಕ್ರಮದಲ್ಲಿ
ಕಳೆದ ವರ್ಷ SSLC ವಿದ್ಯಾರ್ಥಿಗಳಿಗೆ ಏನು ಉತ್ತಮವಾದ ಅಂಕಗಳನ್ನ ಪಡೆದಿದ್ರು, ಅವರಿಗೆ ಒಂದು ಪ್ರೋತ್ಸಾಹವಾಗಿ ಒಂದು ಬಹುಮಾನಗಳನ್ನ ನೀಡ್ತಕ್ಕಂತಹ ಬೆಳಕು ಕಾರ್ಯಕ್ರಮನ ಈ ದಿನ ಆಯೋಜಿಸಿದ್ರು. ಇದಕ್ಕೆಲ್ಲ ಧರ್ಮಸಾಗರ ವಿದ್ಯಾಸಂಸ್ಥೆ ಆಡಳಿತ ಮಂಡಳಿ ಹಾಗೂ ನಮ್ಮ 93, 92, 93ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳ ಸಂಘ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರು ಕೇಶವ ರೆಡ್ಡಿ ಅವರು, ವಿಷ್ಣು ಶರ್ಮಾ ಅವರು ಹಾಗೂ ನಮ್ಮ ಖಜಾಂಚಿಗಳಾದಂಥ ಪ್ರಭಾಕರ್ ಅವರು, ಎಲ್ಲ ನಮ್ಮ ಸಂಘದ ಸದಸ್ಯರು ಎಲ್ಲ ಸೇರ್ಕೊಂಡು ಬಹಳಷ್ಟು ಉತ್ಸಾಹಪೂರ್ವಕವಾಗಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಒಂದು ಬಹುಮಾನ ವಿತರಣೆಯಲ್ಲಿ ಪಾಲ್ಗೊಂಡು, ಈ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಹೇಳ್ತಕ್ಕಂಥದ್ದು ಏನಂದ್ರೆ, ವಿದ್ಯಾರ್ಥಿಗಳು ಮುಂದೆ ಅವರ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ತಳಪಾಯವಾಗಿ ಒಂದು ಒಳ್ಳೆ ಪ್ರಜೆಗಳಾಗಿ ರೂಪ ಪಡಬೇಕಾದ್ರೆ ಶಿಕ್ಷಕರ ಮುಖ್ಯ. ಆ ಒಂದು ಶಿಕ್ಷಕರು ನಮ್ಮ ಶಾಲೆಯಲ್ಲಿದ್ದಾರೆ. ಆದ್ರಿಂದ ಅವರ ಒಂದು ಸದುಪಯೋಗ.
ಧರ್ಮಸಾಗರ ವಿದ್ಯಾಸಂಸ್ಥೆಯಲ್ಲಿ ಬೆಳಕು ಉದ್ಘಾಟನೆ ಕಾರ್ಯಕ್ರಮ, ವಿದ್ಯಾರ್ಥಿಗಳ ವಿದ್ಯಾರ್ಥಿನಿಯರ ಉದ್ಘಾಟನೆ ಕಾರ್ಯಕ್ರಮ. ನಮ್ಮ ಧರ್ಮಸಾಗರ ವಿದ್ಯಾಸಂಸ್ಥೆ 61, 62ನೇ, 68ನೇ ಇಸ್ವಿಯಿಂದ ಇದು ವಿದ್ಯಾ ಶಾಲೆ ನಡೀತಾ ಐತೆ. ಮತ್ತು ಇಲ್ಲಿ ಹೆಚ್ಚಿನ ಬಡ ವಿದ್ಯಾರ್ಥಿಗಳು ಮತ್ತು ಬಡ ಕುಟುಂಬದವರು ಎಲ್ಲ ಆ ಹಳ್ಳಿಗಳಿಂದ ಬರೋ ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಆಗ್ಲಿ ಅಂತ ಹಿಂದಿನ ಸಂಸ್ಥೆಯವರು, ನಮ್ಮ ಹಿಂದಿನ ಹಿರಿಯರು ಎಲ್ಲ ಇಲ್ಲಿ ಎಲ್ಲರಿಗೂ ಒಂದು ವಿದ್ಯಾಭ್ಯಾಸ ಸಿಗ್ಲಿ ಅಂತ ಈ ಕೇಂದ್ರ ವಿದ್ಯಾಭ್ಯಾಸ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಅದನ್ನ ಈಗಿನ ಆಡಳಿತ ಮಂಡಳಿಯವರಾದ ನಾವು ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಗಳು, ಕಾರ್ಯದರ್ಶಿಯವರು ಎಲ್ಲ ಬೆಳೆಸ್ಕೊಂಡ್ ಬರ್ತಾ ಇದ್ದೀವಿ. ಈಗ ಈ ಸಂಸ್ಥೆಯ ಒಂದು ಈ ಸ್ಥಳದ ಮಹಿಮೆ, ನಮ್ಮ ವಿದ್ಯಾಸಂಸ್ಥೆಯ ಒಂದು ನಂದಾದೀಪಗಳಾಗಿ ಬೆಳೆಯಿರಿ ಅಂತ ನಮ್ಮ ವಿದ್ಯಾರ್ಥಿಗಳಿಗೆ ಈ ಮೂಲಕ ಹೇಳಲು ಇಚ್ಛೆಪಡಿಸ್ತೇನೆ. ಮತ್ತು ಈ ಸಂಸ್ಥೆ ಬೆಳೆಯಲು ನಮ್ಮ ಹಳೆ ವಿದ್ಯಾರ್ಥಿಗಳು ಬಹಳ ಶ್ರಮ ಐತೆ. ಹಳೆ ವಿದ್ಯಾರ್ಥಿಗಳು ಇತ್ತೀಚೆಗೆ ಲಾಸ್ಟ್ ಇಯರ್ ನಮ್ಗೆ ಗ್ರಾಮ ಪಂಚಾಯತಿಯಿಂದ ನೀರಿನಿಗೆ ತುಂಬಾ ಅವ್ಯವಸ್ಥೆ ಇತ್ತು. ಇಲ್ಲಿ ಹೊಸದಾಗಿ ಬೋರ್ವೆಲ್ ಕೊರೆಸಿ 92, 93ನೇ ಸಾಲಿನ ವಿದ್ಯಾರ್ಥಿಗಳು ಒಳ್ಳೆ ಬೋರ್ವೆಲ್ ಕೊರೆಸ್ಕೊಟ್ರು. ಅದೇ ರೀತಿ ನಾವು ವೈಯಪ್ಪನ ರೆಡ್ಡಿ ಎ ವೀರಭದ್ರ ಜ್ಞಾಪಕಾರ್ಥವಾಗಿ ಫಿಲ್ಟರ್ ನೀರ್ನ ಒಂದು ಅಳವಡಿಸಿ ಇಲ್ಲಿ ವಿದ್ಯಾರ್ಥಿಗಳಿಗೆ ಒಳ್ಳೆ ವಿದ್ಯಾಭ್ಯಾಸದ ಜೊತೆಗೆ ಒಳ್ಳೆ ಬಿಸಿ ಬಿಸಿ ಊಟದ ಜೊತೆಗೆ ಶುದ್ಧವಾದ ನೀರು ಸಿಗ್ಲಿ ಅಂತೇಳಿ ಈ ಸಂಸ್ಥೆಯಲ್ಲಿ ಎಲ್ಲಾರು ಸೇವೆ ಮಾಡ್ತಾ ಧರ್ಮಸಾಗರ ವಿದ್ಯಾಸಂಸ್ಥೆಯಲ್ಲಿ ಬೆಳಕು ಉದ್ಘಾಟನೆ ಕಾರ್ಯಕ್ರಮ, ವಿದ್ಯಾರ್ಥಿಗಳ ವಿದ್ಯಾರ್ಥಿನಿಯರ ಉದ್ಘಾಟನೆ ಕಾರ್ಯಕ್ರಮ. ನಮ್ಮ ಧರ್ಮಸಾಗರ ವಿದ್ಯಾಸಂಸ್ಥೆ 61, 62ನೇ, 68ನೇ ಇಸ್ವಿಯಿಂದ ಇದು ವಿದ್ಯಾ.